ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿಕೊಂಡು ಪರಮಾರಾಧ್ಯ ಗುರುಗಳಾದ ಶೇಗುಣಸಿಯ ಮುರುಘೇಂದ್ರ ಶಿವಯೋಗಿಗಳವರನ್ನ ಧ್ಯಾನಿಸಿಕೊಂಡು ತಮದಡ್ಡಿ ಗ್ರಾಮದ ಅತ್ಯಂತ ಸುಭಗ ಸುಂದರವಾಗಿರುವಂತಹ ಈ ವಾತಾವರಣದಲ್ಲಿ ಪಂಚಕಲ್ಯಾಣ ಮಹಾಮಹೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಈ ಕಾರ್ಯಕ್ರಮದ ಅತ್ಯಂತ ಪಾವನವಾಗಿರುವಂತಹ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಪವಿತ್ರ ಸನ್ನಿಧಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ನಾಂದನೆಯಿಂದ ಆಗಮಿಸಿರುವಂತಹ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಪವಿತ್ರ ಸನ್ನಿಧಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಮಧ್ಯಾಹ್ನದ ಸಮಯ ಆದ್ರೂ ಕೂಡ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ಕುಳಿತುಕೊಂಡು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳೇ, ನಮ್ಮೂರಿನಿಂದ ಆಗಮಿಸಿರುವಂತಹ ಎಲ್ಲ ಧುರೀಣರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಈಗ ಸಮಯ ಎರಡು ಗಂಟೆ ಆಗಿ ಹೋಯ್ತು. ಬಹಳಷ್ಟು ಜನ ಈ ಜಗತ್ತಿನಲ್ಲಿ ಎರಡು ಗಂಟೆ ಆಯ್ತು ಅಂದ್ರೆ ಮಧ್ಯಾಹ್ನ ಊಟ ಮಾಡ್ತಾರೆ. ಒಲಿ ಮೇಲೆ ಅಡಿಗೆ ಊಟ ಮಾಡಬೇಕು ಅಂತ ಹೇಳಿ ಮಧ್ಯಾಹ್ನ ಎಲ್ಲರೂ ಹಾತೊರಿತಿರ್ತಾರೆ. ಆದ್ರೆ ನಾವೆಲ್ಲರೂ ಬಹಳ ಖುಷಿ ಪಡುವಂತಹ ಸಂಗತಿ ಏನು ಅಂದ್ರೆ, ಅಲ್ಲಮ ಪ್ರಭುದೇವರು ಅನ್ನುವಂತಹ ದೊಡ್ಡ ಜ್ಞಾನಿಗಳೇ ಹೇಳ್ತಾರ, ಒಲಿ ಮೇಲೆ ನಡಿಗೆ ಊಟ ಮಾಡ್ತಿರೋ ಏನು ತಲೆ ಮೇಲೆ ನಡಿಗೆ ಊಟ ಮಾಡ್ತಿರೋ ಅಂತ ಪ್ರಶ್ನೆ ಕೇಳ್ತಾರೆ. ಒಲಿ ಮೇಲೆ ನಡಿಗೆ ಊಟ ಮಾಡಿದ್ರಿ ಅಂದ್ರೆ ನಾಲ್ಕು ಗಂಟೆಗಳವರೆಗೆ ನಿಮಗೆ ಸಂತೃಪ್ತಿ ಸಿಗ್ತದ. ಅದಕ್ಕೆ ತಲೆ ಮೇಲೆ ನಡಿಗೆ ಊಟ ಮಾಡಿಬಿಟ್ರಿ ಅಂದ್ರೆ ಜೀವನ ಪರ್ಯಂತ ಸಂತೃಪ್ತಿ ಸಿಗ್ತೈತಿ ಅಂತ ಹೇಳ್ತಾರ. ಈಗ ಒಲಿ ಮೇಲೆ ನಡಿಗೆ ಊಟದ ಕಡೆಗೆ ನಿಮ್ಗೆ ಲಕ್ಷ್ಯ ಇಲ್ಲ, ತಲೆ ಮೇಲೆ ನಡಿಗೆ ಊಟ ಮಾಡ್ತಾನ ಅಂತ ತಿಳ್ಕೊಂಡು ಏನ್ ಕೂತ್ಕೊಂಡಿರಲ್ಲ, ನೀವೆಲ್ಲರೂ ನಿಜವಾದ ಆಧ್ಯಾತ್ಮವಾದಿಗಳು. ಅಂದ್ರೆ ತಲೆ ಮೇಲೆ ನಡಿಗೆ ಊಟ ಮಾಡುವಂತಹ ಚಲೋ ಭಕ್ತರನ್ನ ನೀವು ನೋಡಬೇಕು ಅಂದ್ರೆ ನೀವು ತಮ್ಮದಡ್ಡಿಗೆನೆ ಬರಬೇಕು. ಇಲ್ಲಿ ಸಾವಿರ ಸಾವಿರ ಭಕ್ತರೆಲ್ಲರೂ ತಲೆ ಮೇಲೆ ನಡಿಗೆ ಊಟ ಮಾಡುವುದಕ್ಕಾಗಿ ಕುಳಿತುಕೊಂಡಿದ್ದಾರೆ. ದೇವರನ್ನು ಯಾರೋ ಕೇಳಿದ್ರು, ನಿಮ್ಮ ಸಲುವಾಗಿ ಬಹಳ ಚಲೋ ಚಲೋ ಆಶ್ರಮಗಳನ್ನ ಮಂದಿರಗಳನ್ನ ಏನೆಲ್ಲಾ ನಿರ್ಮಾಣ ಮಾಡ್ಯಾರ, ನೀವ್ ಎಲ್ಲಿ ಇರ್ತೀರಿ ಅಂತ ತಿಳ್ಕೊಂಡು ದೇವರನ್ನ ಯಾರೋ ಕೇಳಿದಾಗ ದೇವರು ಬಹಳ ಸ್ಪಷ್ಟವಾಗಿ ಹೇಳಿದ, ನಾನು ಆಶ್ರಮಗಳಲ್ಲಿ ಇರೋದಿಲ್ಲ, ಮಂದಿರಗಳಲ್ಲಿ ಇರೋದಿಲ್ಲ, ಆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾ ಎಲ್ಲಿ ಇರ್ತೀನಿ ಅಂದ್ರೆ ನನ್ನ ಭಕ್ತರು ಎಲ್ಲಿರ್ತಾರಲ್ಲ ಅಲ್ಲಿ ನಾ ಪಕ್ಕಾ ಇರ್ತೀನಿ ಅನ್ನುವಂತಹ ಮಾತನ್ನ ದೇವ್ರಿಗೆ ಹೇಳಿದಂತ. ಈ ಸದ್ಯ ದೇವರೆಲ್ಲಿದಾನಂದ್ರೆ ತಮ್ಮದಡ್ಡಿ ಒಳಗಡೆನೆ ಅದಾನ ಅಂತ ತಿಳ್ಕೊಂಡು ಹೇಳ್ಬೇಕು. ಅಷ್ಟು ಚಲೋ ನೀವೆಲ್ಲ ಕುಂತೀರ್ ನೋಡ್ರಿ. ಇದು ನಿಜವಾದ ಆಧ್ಯಾತ್ಮ. ಇದು ಆಧ್ಯಾತ್ಮದ ಬಗ್ಗೆ ನಾವೆಲ್ಲರೂ ಬಹಳ ಚಂದ ಮಾತಾಡಬಹುದು. ಈಗ ಎಲ್ಲ ಗುರುಗಳು ಮುನಿಗಳು ಎಲ್ಲರೂ ವೇದಿಕೆ ಮೇಲಿದ್ದಾರೆ. ನೀವೆಲ್ಲರೂ ಅವರ ಮಾತುಗಳನ್ನು ಕೇಳಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಎಷ್ಟು ಶಾಂತವಾಗಿ ಅತ್ಯಂತ ಆನಂದ ತುಂದಿಲರಾಗಿ ನೀವೆಲ್ಲ ಕುಳಿತುಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತದ್ದನ್ನ ನೋಡಿದ್ರೆ, ಈ ಜಗತ್ತಿನಲ್ಲಿ ಎರಡು ನೂರಕ್ಕೂ ಹೆಚ್ಚು ದೇಶಗಳದಾವ.
ಎರಡು ನೂರಕ್ಕೂ ಹೆಚ್ಚು ದೇಶಗಳಿರುವಂತಹ ಈ ಜಗತ್ತಿನಲ್ಲಿ ಭಾರತ ದೇಶ ಅಂದಾಗಲೆಲ್ಲ ನಾವೆಲ್ಲರೂ ಕೈ ಎತ್ತಿ ನಮಸ್ಕಾರ ಮಾಡ್ತೀವಿ. ಕಾರಣ ಏನು ಅಂದ್ರೆ, ಇಲ್ಲಿ ಬಹಳ ದೊಡ್ಡ ದೊಡ್ಡ ಶ್ರೀಮಂತರದಾರ ಅನ್ನೋ ಕಾರಣಕ್ಕಾಗಿ ಭಾರತಕ್ಕೆ ನಮಸ್ಕಾರ ಮಾಡಂಗಿಲ್ಲ. ಭಾರತಕ್ಕೆ ಯಾಕೆಲ್ಲರೂ ನಮಸ್ಕಾರ ಮಾಡ್ತಾರಂದ್ರೆ ಭಾರತದೊಳಗೆ ಬಹಳ ಬಂಗಾರ ಐತೆ ಅನ್ನೋ ಕಾರಣಕ್ಕಾಗಿನೂ ಅಲ್ಲ. ಬಂಗಾರನ ನಿಮ್ ಮುಖ ಅರಳಾಕತ್ತಿರ್ಬೇಕ್ರಿ ಎಲ್ಲರೂ. ಹಿಂಗೆಲ್ಲ ಬಂಗಾರ ತಗೊಂಡು ತಗೊಂಡು ಈಗ ಒಂದು ಲಕ್ಷ ಎಂಬತ್ ಸಾವಿರ ತಂದು ಹೆಚ್ಚಿರಿ ಅದನ್ನ ನೋಡ್ರಿ. ಬಂಗಾರದ ರೇಟು ಹದಿನೈದು ದಿನದ ಹಿಂದೆ ಒಂದು ಲಕ್ಷ ಎಂಬತ್ತು ಸಾವಿರ ಆಗಿತ್ತು, ಈಗ ಮತ್ತೆ ಕಡಿಮೆ ಆಗಾಕತ್ತದ. ಬಂಗಾರದ ರೇಟ್ ಒಂದ್ಸರಿ ಹೆಚ್ಚಾಗ್ತೈತಿ, ಒಂದ್ಸರಿ ಕಡಿಮೆ ಆಗ್ತದೆ. ಬೆಳ್ಳಿ ರೇಟು ಒಂದ್ಸರಿ ಹೆಚ್ಚಾಗ್ತೈತಿ, ಒಂದ್ಸರಿ ಕಡಿಮೆ ಆಗ್ತದೆ. ಆದ್ರ ಭಾರತ ದೇಶದೊಳಗಿರುವಂತಹ ಭಕ್ತರ ಭಕ್ತಿ ಅನ್ನುವಂಥದ್ದು ಹೆಚ್ಚಾಕೋತ ಹೋಗೈತೆ ಹೊರತಾಗಿ ಅದು ಕಡಿಮೆ ಆಗಂಗಿಲ್ಲ ಅನ್ನೋದನ್ನ ನೀವು ನೋಡಬೇಕು ಅಂದ್ರೆ ನೀವು ತಮದಡ್ಡಿಗೆ ಬರ್ಬೇಕು. ನೋಡ್ರಿ, ನೀವೆಲ್ಲ ಸಾವಿರ ಸಾವಿರ ಜನ ಎಲ್ಲ ಇಲ್ಲಿ ಕುಳಿತುಕೊಂಡಿರಿ. ನಿಮ್ಮ ಲಕ್ಷ್ಯ ಬಹಳ ಸ್ಪಷ್ಟವಾಗಿ ಗೊತ್ತದ, ಆಧ್ಯಾತ್ಮದ ಕುರಿತಾಗಿರ್ಬೇಕು ಅಂತ ಹೇಳಿ. ಇದು ಭಾರತದ ಕಿಮ್ಮತ್ತು. ಇದು ಭಾರತದೊಳಗೆ ಬಹಳ ದೊಡ್ಡ ದೊಡ್ಡ ಶ್ರೀಮಂತರದಾರ ಅನ್ನೋ ಕಾರಣಕ್ಕಾಗಿ ಭಾರತಕ್ಕೆ ಗೌರವ ಬಂದಿಲ್ಲ. ಭಾರತಕ್ಕೆ ಯಾಕೆ ಗೌರವ ಬಂತು ಅಂದ್ರೆ, ಮುನಿಗಳು, ಶರಣರು, ಸಂತರು, ಮಹಂತರು, ಮಹಾತ್ಮರು ಎಲ್ಲರೂ ಈ ಭಾರತ ದೇಶದೊಳಗೆ ಅದಾರ ಅನ್ನೋ ಕಾರಣಕ್ಕಾಗಿ ಈ ಭಾರತ ದೇಶಕ್ಕೆ ಬಹಳ ದೊಡ್ಡ ಘನತೆ ಗೌರವ ಬಂದದ ಅನ್ನುವಂಥದ್ರ ಬಗ್ಗೆ ನಾವೆಲ್ಲರೂ ಚಿಂತನೆ ಮಾಡಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಈಗ ನೋಡ್ರಿ, ಜಗತ್ತಿನೊಳಗೆ ಏನ್ ನಡೆದದ ಅಂತ ನೀವ್ ಯಾರಾದ್ರೂ ಸರ್ಚ್ ಮಾಡ್ತಾ ಕೂತ್ಕೊಂಡ್ರಿ ಅಂದ್ರೆ, ಅಧ್ಯಯನ ಮಾಡ್ತಾ ಕೂತ್ಕೊಂಡ್ರಿ ಅಂದ್ರೆ, ಈಗ ಜಗತ್ತಿನೊಳಗೆ ಎಲ್ಲರ ಕೈಯೊಳಗ ಮೊಬೈಲ್ ಫೋನ್ಗಳದಾವ. ಆ ಮೊಬೈಲ್ ಒಳಗ ಎ ಐ ಅನ್ನುವಂಥದ್ದು ಬಂದದ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವು ಕರಿತೀವಿ. ಎಷ್ಟು ಹಲ್ಚಲ್ ಎದ್ದು ಬಿಟ್ಟಿದೆ ಅಂದ್ರೆ, ಎಲ್ಲರ ಕೈಯೊಳಗ ಮೊಬೈಲ್ ಫೋನ್ ಅದಾವ, ಮೊಬೈಲ್ ಫೋನ್ ಒಳಗ ಎ ಐ ಅನ್ನುವಂಥದ್ದು ಬಂದೈತಿ. ನೀವ್ ಏನೋ ಪ್ರಶ್ನೆ ಕೇಳಿದ್ರು ಅದು ಉತ್ತರ ಹೇಳ್ತದೆ. ಯಾವುದು? ಎ ಐ ಅನ್ನುವಂಥದ್ದು. ಪ್ರಶ್ನೆ ಏನು ಅಂದ್ರೆ, ಅಪ್ಪಿ ತಪ್ಪಿ ಎಲ್ಲರ ಮೊಬೈಲ್ ಫೋನ್ಗಳು ಒಮ್ಮೆ ಟಕ್ ಅಂತ ಬಂದ್ ಆಗಿಬಿಟ್ರೆ ಏನಾಕೈತಪ್ಪ? ಏನಾಕೈತ್ರಿ? ನಿಮ್ ಕೈಯೊಳಗೆ ಎಲ್ಲರ ಕೈಯೊಳಗೆ ಮೊಬೈಲ್ ಫೋನ್ಗಳದಾವಲ್ಲ, ಇಲ್ಲೆಲ್ಲರೂ ನೀವು ಶಾಂತ ಕೂತಿರ್ ಬಿಡ್ರಿ. ಈಗ ಹೊರಗಡೆ ಎಲ್ಲರ ಕೈಗಳಲ್ಲಿ ಮೊಬೈಲ್ ಫೋನ್ಗಳದಾವಲ್ಲ, ಇಡೀ ಜಗತ್ತಿನೊಳಗಿರುವಂತಹ ಎಲ್ಲರ ಮೊಬೈಲ್ ಫೋನ್ಗಳು ಒಮ್ಮೆ ಬಂದ್ ಆಗಿಬಿಟ್ರೆ ಏನಾಕೈತಿ? ಒಬ್ಬ ಮನೋವಿಜ್ಞಾನಿಗಳು ಹೇಳ್ತಾರ, ಹಂಗೇನಾದ್ರೂ ಎಲ್ಲರ ಮೊಬೈಲ್ ಫೋನ್ಗಳು ಒಮ್ಮೆ ಟಕ್ ಅಂತ ಬಂದ್ ಆಗಿಬಿಟ್ಟು ಅಂದ್ರ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚ ಹಿಡಿತೈತಂತ್ರಿ. ಎಷ್ಟು ಪರ್ಸೆಂಟ್ ರೀ? ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚ ಹಿಡಿತದ ಅಂತ. ಯಾಕಂದ್ರೆ ನಾವು ಮೊಬೈಲ್ ಫೋನ್ ಅಟ್ಟ ಹಚ್ಕೊಂಡ್ ಬಿಟ್ಟಿವಿ. ಸಣ್ಣ ಸಣ್ಣ ಮಕ್ಕಳ ಕೈಯಾಗ ಮೊಬೈಲ್ ಫೋನ್ ಕೊಟ್ಟು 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 ನೀವು ಎಷ್ಟು ರೂಢಿ ಮಾಡಿಬಿಟ್ರಿ ಅಂದ್ರ, ಆರನೇತಿ ಏಳನೇತಿ ಓದುವಂತ ಮಕ್ಕಳ ಕೈಯೊಳಗಿನ ಮೊಬೈಲ್ ಫೋನ್ ಒಮ್ಮೆ ಕಸ್ಕೊಂಡ್ ಬಿಡ್ರಿ ನೀವು, ನೆಲ ಹೆಂಗ ಗುದ್ದಿ ಗುದ್ದಿ ಹೇಳ್ತಿರ್ತಾರಂದ್ರ ಹೆಚ್ಚು ಕಡಿಮೆ ಆದ್ರೆ ನಾಲ್ಕು ಇಂಚ್ ನೀರ ಜಿಗಿಸ್ತಾರೇನಪ್ಪ ಅನ್ನುವಷ್ಟರ ಮಟ್ಟಿಗೆ ನೆಲ ಗುದ್ದಿ ಗುದ್ದಿ ಹೇಳ್ತಿರ್ತಾರೆ. ನಿಮಗೆ ಯಾರಿಗೂ ಮೊಬೈಲ್ ಫೋನ್ ಬಗ್ಗೆ ಲಕ್ಷ್ಯ ಇಲ್ಲ. ಈ ಮೊಬೈಲ್ ಫೋನ್ ಏನಾದ್ರೂ ಟಕ್ ಅಂತ ಬಂದ್ ಆಗಿಬಿಡ್ತಂದ್ರೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚ ಹಿಡಿತೈತೆ.
ಇನ್ನು ಮೂವತ್ತು ಪರ್ಸೆಂಟ್ ಮಂದಿಗೆ ಹುಚ್ಚಿಡಂಗಿಲ್ಲ. ಎಂತವ್ರಿಗೆ ಹುಚ್ಚಿಡಂಗಿಲ್ಲ ಅಂದ್ರೆ ತಮದಡ್ಡಿ ಒಳಗ ಪಂಚ ಕಲ್ಯಾಣ ಪೂಜೆ ಒಳಗೆ ಏನ್ ನೀವು ಕೂತ್ಕೊಂಡಿರಲ್ಲ, ನಿಮ್ಮಂತವ್ರಿಗೆ ಯಾರಿಗೂ ಹುಚ್ಚಿಡಿಯುವಂತ ಪ್ರಶ್ನೆನೇ ಬರಂಗಿಲ್ಲ. ಯಾಕಂದ್ರೆ ನೀವ್ ಯಾರು ಮೊಬೈಲ್ ಫೋನ್ ಹಿಡ್ಕೊಂಡಿಲ್ಲ. ನಿಮ್ಮ ಲಕ್ಷ್ಯ ಏನದ ಅಂದ್ರೆ ಆಧ್ಯಾತ್ಮದ ಕಡೆಗೆ ನಿಮ್ಮ ಲಕ್ಷ್ಯ ಅದ. ಎ ಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಅಲ್ಲ, ಆಧ್ಯಾತ್ಮ ಇಂಟೆಲಿಜೆನ್ಸ್ ಅನ್ನುವಂಥದ್ರ ಬಗ್ಗೆ ನಾವು ಲಕ್ಷ್ಯ ಕೊಡಬೇಕು. ಅದಕ್ಕ ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನ, ದಯೆಯ ಸಂದೇಶವನ್ನ ಈ ಭಾರತದಾದ್ಯಂತ ಹೊರಗೆ ಬಂತು. ಮೊದಲಿಗೆ ಬುದ್ಧ ಅದರ ಬಗ್ಗೆ ಮಾತಾಡಿದ್ರು. ಬುದ್ಧನ ಬಗ್ಗೆ ಮಾತಾಡಬೇಕು ಅಂದ್ರೆ ನನ್ನ ಹೃದಯ ತುಂಬಿ ಬರ್ತದೆ. ಈಗ ಸಮಯ ಇಲ್ಲ, ನೀವೆಲ್ಲ ಮತ್ತೆ ಈ ಪೂಜಾ ಕೈಂಕರ್ಯದಲ್ಲಿ ನೀವೆಲ್ಲ ಪಾಲ್ಗೊಳ್ಬೇಕಾಗ್ಯದ. ಬುದ್ಧ ಆ ಮಾತುಗಳನ್ನ ಹೇಳಿದ್ರು. ಬುದ್ಧನ ನಂತರದಲ್ಲಿ ಬುದ್ಧ ದಯೆಯ ಬಗ್ಗೆ ಮಾತಾಡಿದ್ರು. ಬುದ್ಧನ ನಂತರದಲ್ಲಿ ಇಡೀ ಜಗತ್ತಿಗೆ ದಯೆಯ ಕುರಿತಾಗಿ, ಅಹಿಂಸೆಯ ಕುರಿತಾಗಿ ಬಹಳ ದೊಡ್ಡ ಬೆಳಕನ್ನ ಬಿತ್ತರಿಸಿರುವಂತಹ ಮಹಾಯೋಗಿ ಯಾರು ಅಂದ್ರೆ ಮಹಾವೀರರು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಬೇಕು. ಈಗ ಜಗತ್ತು ಯಾವ್ದು ಕಸ್ಕೊಂಡದ ಅಂತ ನೀವ್ ಯಾರಾದ್ರೂ ನನ್ನ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ಈಗ ರಕ್ತಪಾತ ಮಾಡುವಂತ ಸಂದರ್ಭ ಅಲ್ಲ ಇದು. ಈಗ ಬೇರೆ ಬೇರೆ ಜಗತ್ತಿನ ಸುದ್ದಿಗಳನ್ನು ನೀವು ನೋಡಿದ್ರಿ ಅಂದ್ರೆ, ಒಂದು ದೇಶವನ್ನ ಮತ್ತೊಂದು ದೇಶ ಹುರಿದು ಮುಕ್ಕಬೇಕಾಗಿರುವಂತ ಸಂದರ್ಭದೊಳಗೆ ಕುತ್ಕೊಂಡಾರ. ಅಮೆರಿಕ ಕಂಡ್ರ ಮತ್ತೊಂದು ದೇಶಕ್ಕೆ ಆಗಂಗಿಲ್ಲ, ಮತ್ತೊಂದು ದೇಶ ಕಂಡ್ರೆ ಇನ್ನೊಂದು ದೇಶಕ್ಕೆ ಆಗಂಗಿಲ್ಲ. ಈಗ ಜಂಜಿ ಅನ್ನುವಂತ ಒಂದು ಟ್ರೆಂಡ್ ಶುರು ಆಗ್ಯದ. ಈಗ ಬಾಂಗ್ಲಾದೇಶಕ್ಕೆ ಹೋಗಿಬಿಟ್ರಿ ಅಂದ್ರೆ ಅಲ್ಲಿ ಗದ್ದಲ್ ನಡ್ದೈತಿ, ನೇಪಾಳಕ್ಕೆ ಹೋಗಿಬಿಟ್ರಿ ಅಂದ್ರೆ ಅಲ್ಲಿಯೂ ಗದ್ದಲ್ ನಡ್ದದ, ಶ್ರೀಲಂಕಾಕ್ ಬಂದ್ರಿ ಅಂದ್ರೆ ಅಲ್ಲಿಯೂ ಗದ್ದಲ್ ನಡ್ದದ, ಬೇರೆ ಬೇರೆ ದೇಶಗಳಲ್ಲಿ ಗದ್ದಲ್ ನಡ್ದೈತಿ. ಇಷ್ಟು ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರುವಂತ ಭಾರತ ದೇಶದೊಳಗೆ ಯಾಕೆ ಗದ್ದಲ್ ನಡೆದಿಲ್ಲ ಅಂದ್ರೆ, ಮಹಾವೀರರಂತ ದೊಡ್ಡ ಯೋಗಿಗಳು ಇಲ್ಲಿ ಅಹಿಂಸಾ ತತ್ವವನ್ನು ಹೇಳ್ಯಾರ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಗದ್ದಲ್ ನಡೆದಿಲ್ಲ. ಬಸವಣ್ಣನಂತಹ ಶ್ರೇಷ್ಠ ಯೋಗಿಗಳು ಇಲ್ಲಿ ಕಾಯಕದ ಬಗ್ಗೆ ಹೇಳಿದ್ರು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಗದ್ದಲ್ ನಡೆದಿಲ್ಲ. ಸುಮ್ಮನೆ ವಿಚಾರ ಮಾಡ್ರಿ ನೀವು, ಕೇವಲ ಐದು ಕೋಟಿ ಜನ ಇರುವಂತಹ ಒಂದು ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟದ. ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರುವಂತಹ ಭಾರತ ದೇಶ ಯಾಕಿಷ್ಟು ಶಾಂತಿಯಿಂದ ಇರ್ತದ? ಇದ್ರ ಬಗ್ಗೆ ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ತಮದಡ್ಡಿಗೆ ನೀವು ಬರಬೇಕು ಅಂತ ಹೇಳಿ ನಮ್ಮ ಶೇಗುಣಸಿ ಎಲ್ಲ ಸಮಾಜದವರು, ಅಪ್ಪ ಅವರು ನಾವು ಹೋಗಿ ಬರೋಣ ಬರ್ರಿ ಅಂತ ತಿಳ್ಕೊಂಡು ಅಂದಾಗ ನೋಡ್ರಿ, ಎಲ್ಲೇ ಒಳ್ಳೆ ಕೆಲಸ ನಡೀತು ಅಂದ್ರೆ ಅಲ್ಲಿ ಬಂದ್ ಬಿಡ್ಬೇಕಲ್ಲಿ. ಈಗ ಪಂಚ ಕಲ್ಯಾಣ ಕಾರ್ಯಕ್ರಮ ನಡೆದದ ಅಂದ್ರೆ ಈ ಪಂಚ ಕಲ್ಯಾಣ ಕಾರ್ಯಕ್ರಮದ ಮೂಲಕ ಜಗದ ಕಲ್ಯಾಣ ಆಗಬೇಕು ಅನ್ನುವಂಥದ್ರ ಬಗ್ಗೆ ನಾವು ಲಕ್ಷ್ಯ ಇಟ್ಟಿವಿ ಅಂದ್ರೆ ಭಾರತ ವಿಶ್ವಗುರು ರಾಷ್ಟ್ರ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕಾಗಿ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತ ಎಲ್ಲಾ ಮಹನೀಯರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನು ಅಭಿನಂದಿಸಬೇಕು. ನೀವು ಕೈ ಮೇಲೆತ್ತಿ ಚಪ್ಪಾಳೆ ತಟ್ರಿ, ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನೀವು ಯಾಕೆ ಚಪ್ಪಾಳೆ ತಟ್ಟಬೇಕು ಹೇಳ್ರಿ? ಇಂಥ ಚಲೋ ಕಾರ್ಯಕ್ರಮ ನಡೆದದ ಅಂದ್ಮೇಲೆ ಅಪಾರ ಸಂದರ್ಭ ಬಂತು ಅಂದ್ರೆ ನಮ್ಮ ನಾಲ್ಕು ಎಕರೆ ಹೊಲ ಮಾರ್ತೀವಿ ಕರೆ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ ಅಂತ ತಿಳ್ಕೊಂಡು ಟೊಂಕ ಕಟ್ಟಿ ನಿಂತ್ಕೊಂಡಿರಲ್ಲ, ಇದಕ್ಕಿಂತ ದೊಡ್ಡದೇನದ ಹೇಳ್ರಿ ನೋಡೋಣ. ಮಹಾವೀರರು ಒಂದು ದೊಡ್ಡ ಸಾಮ್ರಾಜ್ಯದ ಅರಸ ಅವರು, ವಜ್ರ ಖಚಿತ ಸಿಂಹಾಸನ ಇತ್ತು, ಅದನ್ನೆಲ್ಲಾ ಬಿಟ್ಟು ಅವರು ಅಹಿಂಸಾ ತತ್ವವನ್ನು ಹೇಳಬೇಕು ಅಂತ ಹೇಳಿ ದಿಗಂಬರರಾಗಿ ಹೊರಗೆ ಬರ್ತಾರಲ್ಲ.
ದೊಡ್ಡ ತತ್ವ ಇದು. ಈ ತತ್ವದ ಬಗ್ಗೆ ಮಾತಾಡಬೇಕು ಅಂದ್ರೆ ಗಂಟೆಗಳ ಗಟ್ಟಲೆ ನಮ್ಮ ಸಮಯ ಬೇಕಾಗ್ತದೆ. ಇವತ್ತು ಎಲ್ಲ ಗುರುಗಳನ್ನ ನೋಡಿ ನನಗೆ ಬಹಳ ಖುಷಿ ಆಯ್ತು. ನಮ್ಮ ನಾಂದಿನಿ ಅಜ್ಜಾರ ನೋಡಿ ನನಗೆ ಬಹಳ ಖುಷಿ ಆಯ್ತು. ನಿಮ್ಮನ್ನೆಲ್ಲ ನೋಡಿ ನನಗೆ ಬಹಳ ಖುಷಿ ಆಯ್ತು. ಒಟ್ಟಾರೆಯಾಗಿ ನಮ್ಮ ಭಾರತ ಯಾವಾಗ್ಲೂ ಗೆಲ್ಲಬೇಕು. ಭಾರತಕ್ಕೆ ಬಹಳ ದೊಡ್ಡ ಶಕ್ತಿ ಅದ, ಮಹಾತ್ಮರ ಶಕ್ತಿ ಅದ. ನಾವು ನೀವೆಲ್ಲ ಸೇರಿ ಭಾರತದ ಮಾತೆಯ ಕೀರ್ತಿ ಪತಾಕೆಯನ್ನ ಜಗತ್ತಿನಾದ್ಯಂತ ನಾವೆಲ್ಲರೂ ಹೆಚ್ಚಿಸೋಣ ಅನ್ನುವಂತ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಬಹಳ ಹೊತ್ತಿನಿಂದ ಕುಳಿತುಕೊಂಡಿರಿ. ನಿಮ್ಮ ಪೂಜಾ ಕೈಂಕರ್ಯಕ್ಕೆ ನಾನು ಅಡ್ಡಿ ಆಗೋದಿಲ್ಲ. ಬೇರೆ ಬೇರೆ ಕಾರ್ಯಕ್ರಮಗಳು ಇರೋದ್ರಿಂದ ತಾವೆಲ್ಲರೂ ಅಲ್ಲಿ ಭಾಗಿಗಳಾಗ್ರಿ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಶೇಗುಣಸಿಯಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ತಮದಡ್ಡಿಯವರು ಬಂದೇ ಬರ್ತೀರಿ. ನಮ್ಮೂರಿಗೂ ನಿಮ್ಮೂರಿಗೂ ಎಂತ ಸಂಬಂಧದ ಅಂದ್ರೆ ಹಾಲು ಜೇನಿನ ಸಂಬಂಧ ಇದ್ದಂಗದ, ಹಾಲಪ್ಪ ನೀರಪ್ಪನ ಸಂಬಂಧ ಇದ್ದಂಗದ. ನೋಡ್ರಿ, ಹಾಲು ನೀರು ಹೆಂಗಿರ್ತದ ಅಂದ್ರೆ ಈ ಮಾತು ಹೇಳಿ ಮುಗಿಸ್ತೀನಿ, ಸಮಯ ಆಯ್ತೇನ್ರಿ? ಈ ಮಾತು ಹೇಳಿ ಮುಗಿಸ್ತೀನಿ. ಹಾಲ್ ಕಾಸ್ತೀರಿ ನೀವು, ಹಂಗ ಕಾಸಂಗಿಲ್ರಿ ನೀವು. ಹಾಲಿನೊಳಗೆ ಏನ್ ಮಾಡ್ತೀರಿ? ಎಷ್ಟ್ ಶಾನೆ ಅದಾರ್ರಿ ಇವ್ರು. ಹಾ, ನೀರ್ ಹಾಕ್ತೀವ್ರಿ ಅಪ್ಪಾರ. ಈಗಂತೂ ಒಂದು ಟ್ರೆಂಡ್ ಬೇರೆನ ಆಗ್ಬಿಟ್ಟೈತಿ. ಹಾಲ್ನಾಗ ನೀರ್ ಹಾಕ್ತಾರೋ ನೀರ್ನಾಗ ಹಾಲ್ ಹಾಕ್ತಾರೋ ಗೊತ್ತಾಗಂಗಿಲ್ಲ. ಹಾಲಪ್ಪ ನೀರಪ್ಪ ಇಬ್ರು ಗೆಳೆಯರಾದ್ರು. ಎಷ್ಟು ಚಲೋ ಗೆಳೆಯರಾದ್ರ ಅಂದ್ರ ಬೋಗಾಣಿ ಒಳಗ್ ಇಬ್ರು ಕುತ್ಕೊಂಡ್ರು, ನೀ ಆರಾಮದಿ ಏನ ನೀ ಆರಾಮದಿ ಏನ ಇಬ್ರು ಕೇಳ್ಕೊಳಕತ್ತರ್ರಿ. ನೀವು ಮದ್ವಿಗದು ಹೋದಾಗ ಹೆಣ್ಮಕ್ಳದು ಏನಾರ ವಿಚಾರ ಮಾಡ್ತಾರ ಮಾಡ್ರಿ ಏನ್ರಿ ನೀವು? ನಿನ್ನ ಸೀರೆ ಎಲ್ಲಿ ತಂದಿ, ನಾನು ಸೀರೆ ಎಲ್ಲಿ ತಂದಿ, ನಿಂದ ಎಲ್ಲಿ ಬಂಗಾರ ತಗೊಂಡು ಬಂದಿ, ನಿಂದ ಕೇಕ್ ಕಲ್ಯಾಣ ಒಳಗ ತಗೊಂಡು ಬಂದ್ಯೋ, ಏನ್ ಕಲ್ಯಾಣ್ ಜ್ಯುವೆಲರ್ಸ್ ಜ್ಯುವೆಲರ್ಸ್ ಒಳಗ ತಗೊಂಡು ಬಂದ್ಯೋ, ಏನ್ ಜೋಯಾ ಲುಕಾಸ್ ಒಳಗ ತೆಗೆದುಕೊಂಡು ಬಂದ್ಯೋ, ಇದ ಸುದ್ದಿ ನಿಮ್ದು ಎಲ್ಲಾರ್ದು. ಅವ ಹಾಲಪ್ಪ ನೀರಪ್ಪ ಇಬ್ರು ಮಾತಾಡ್ಕೋತ ಕೂತ್ರಲ್ಲ, ನೀವು ಅಟ್ಟಕ ಬಿಡ್ಲಿಲ್ಲ. ಹೆಣ್ಮಕ್ಳು ಏನ್ ಮಾಡಿದ್ರಿ? ಕೆಳಗ್ ಬೆಂಕಿ ಹೆಚ್ಚಿಬಿಟ್ರಿ, ಹಾಲ್ ಕಾಸ್ಬೇಕಂತ ಹೇಳಿ. ಹಾಲು ಕಾಯಕೈತಿ, ಹಾಲಿನೊಳಗಿರುವಂತ ನೀರಿನ ಅಂಶ ಉಗಿಯಾಗಿ ಮೇಲ್ ಹೊಂಟ್ತದ. ಅವಾಗ ಹಾಲಪ್ಪ ಅಂದ, ನೀರಪ್ಪ ನನ್ನ ಗೆಳೆಯನ ಮ್ಯಾಲ ಹೊಂಟ ಅಂದ್ರ ನಂದು ಬೋಗನ್ಯ ಕೆಲಸ ಏನೈತಿ ಅಂತ ಹೇಳಿ ಆ ಹಾಲಪ್ಪನ ಮ್ಯಾಲ ಬರಾಕತ್ತ, ಉಕ್ಕು ಬರಾಕತ್ತ. ಅವಾಗ ನೀವೇನ್ ಮಾಡ್ತೀರಿ? ಓ, ಹಾಲು ಉಕ್ಕಾಕತ್ತಾವ ಅಂತ ಹೇಳಿ ನೀರ್ ಹಾಕ್ತೀರಿ. ಅವಾಗ ಹಾಲಪ್ಪ ಏನಂತಾನ, ನನ್ನ ಗೆಳೆಯ ನೀರಪ್ಪ ಬಂದ ಅಂತ ಹೇಳಿ ಶಾಂತ ಕುತ್ಕೋತಾನ. ತಮದಡ್ಡಿ ಮತ್ತು ಶೇಗುಣಸಿಯ ಭಕ್ತರು ನಾವೆಲ್ಲ ಹೆಂಗದೀವಿ ಅಂದ್ರ, ನಾವಿಬ್ರು ಹಾಲು ನೀರಿನ ಸಂಬಂಧ ಇದ್ದಂಗ ಐತಿ ಅನ್ನೋ ನಮ್ಮನ್ನ ಬೇರೆ ಮಾಡುವಂತಹ ಸಂದರ್ಭನೇ ಬರೋದಿಲ್ಲ. ಅಷ್ಟು ಒಳ್ಳೆಯ ರೀತಿಯೊಳಗ ನಾವೆಲ್ಲ ಸಂಬಂಧವನ್ನು ಇಟ್ಟುಕೊಂಡಿರುವಂತವ್ರು. ಸೀಮಿ ಸೀಮಿ ಕೂಡಿರುವಾಗ ನಾವೆಲ್ಲರೂ ಪ್ರೀತಿ, ವಾತ್ಸಲ್ಯ ಮತ್ತು ವಿಶ್ವಾಸಗಳಿಂದ ಇರ್ಬೇಕಾಗ್ತದೆ. ತೇರದಾಳದೊಳಗ ಹಾ ತೇರದಾಳದೊಳಗ ನೋಡ್ರಿ, ಹೋದ ವರ್ಷ ಅಲ್ಲಮ ಪ್ರಭುದೇವರ ಮಂದಿರದ ಲೋಕಾರ್ಪಣೆ ಸಂದರ್ಭದೊಳಗ ನಾನು ಈ ಊರಿಗೆ ಬಂದಿದ್ದೆ. ನೀವೆಲ್ಲರೂ ಬುತ್ತಿ ತೆಗೆದುಕೊಂಡು ಬರ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಸಾವಿರ ಸಾವಿರ ರೊಟ್ಟಿಯನ್ನು ತೆಗೆದುಕೊಂಡು ಬಂದು ಅಲ್ಲಮ ಪ್ರಭುದೇವರ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿರುವಂತಹ ಕೆಲವೇ ಕೆಲವು ಊರುಗಳಲ್ಲಿ ತಮದಡ್ಡಿನೂ ಒಂದು ಅನ್ನುವಂಥದ್ದನ್ನು ಹೇಳುವುದಕ್ಕೆ ನನಗೆ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದ. ನಮ್ಮ ಪರಮ ಪೂಜ್ಯ ಗುರುಗಳವರ ಅಮೃತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮತ್ತು ಪಟ್ಟಾಭಿಷೇಕದ ಕಾರ್ಯಕ್ರಮದಲ್ಲಿ ನೀವು ಬರ್ರಿ ಅಂತ ತಿಳ್ಕೊಂಡು ನಾವು ತಮದಡ್ಡಿ ಅವ್ರಿಗೆ ಹೇಳಿದ್ರೆ ನೀವು ಹಂಗ ಬರ್ಲಿಲ್ಲ.
ಅಪ್ಪ ಅವ್ರು ನಾವು ಸೇವಾ ಮಾಡ್ತೀವಿ ಅಂತ ತಿಳ್ಕೊಂಡು ದಾಸೋಹ ಮಾಡೋದನ್ನ ನೀವು ಕಲಿಸ್ತೀರಲ್ಲ, ನನಗೆ ಈ ಸಮಾಜವನ್ನು ನೋಡಿದಾಗ ಬಹಳ ಖುಷಿ ಅನಿಸ್ತದೆ. ನಿಮಗೆಲ್ಲ ಬಹಳ ಸ್ಪಷ್ಟವಾಗಿ ಗೊತ್ತದೆ, ಒಂದ್ ರೂಪಾಯಿ ನಾವು ದೇವರಿಗೆ ಕೊಟ್ಟಿವಿ ಅಂದ್ರೆ ಅದು ದೇವರಿಗೆ ಮುಟ್ತದ ಅನ್ನೋ ಕಾರಣಕ್ಕಾಗಿ ಕೊಡುವುದನ್ನ ನಾವು ಯಾರನ್ನ ನೋಡಿ ಕಲಿಬೇಕು ಅಂದ್ರೆ ಜೈನ ಸಮುದಾಯದವರನ್ನ ನೋಡಿನೇ ನಾವು ಕಲಿಬೇಕು. ಧರ್ಮವನ್ನ ಯಾರಿಂದ ಉಳಿಸಬೇಕು, ಯಾರನ್ನ ನೋಡಿ ಕಲಿಬೇಕು ಅಂದ್ರೆ ಒಂದು ಗುಂಜು ಹೆಚ್ಚಾಗಿ ಅಪ್ಪ ಅವ್ರು ನಾವು ಧರ್ಮದ ಸಲುವಾಗಿ ನಿಲ್ತೀವಿ ಅಂತ ತಿಳ್ಕೊಂಡು ಎಲ್ಲಾ ಬಿಟ್ಟು ನೀವು ನಿಂತ್ಕೊಳ್ತೀರಲ್ಲ, ಇದಕ್ಕಿಂತ ದೊಡ್ಡದು ಏನೂ ಇಲ್ಲ. ಎಲ್ಲರೂ ಸೇರಿ ಎಲ್ಲಾ ಮತ ಪಂಥಗಳು ಹಲವಾರಾದ್ರೂ ಕೂಡ ನಮ್ಮ ಜೀವನ ಧ್ಯೇಯ ಒಂದೇ ಆಗಿರ್ಬೇಕು. ತಮಗೆಲ್ಲ ಶುಭಾಶಯವನ್ನು ಕೋರಿ ನಮ್ಮೂರಿನ ಎಲ್ಲ ಹಿರಿಯರು, ಯುವ ಧುರೀಣರು ಎಲ್ಲ ಬಂದಾರ. ಅಪ್ಪ ಅವ್ರು ನೀವು ಬರ್ತೀರಿ ಅಂದ್ರೆ ನಾವು ಬರ್ತೀವಿ ಅಂತ ತಿಳ್ಕೊಂಡು ನೋಡ್ಬೇಕ್ರೆ ನೀವು ನಮ್ಮ ಟೀಮ್ ಎಲ್ಲ ಬಹಳ ಅದ್ಭುತವಾಗಿ ಅವ್ರು ಬೇರೆ ಬೇರೆ ಕಾರ್ಯಕ್ರಮ ಆಗಿತ್ತು. ಅಪ್ಪ ಅವ್ರು ನಾವು ನಿಮ್ ಜೊತೆಗೆ ಬರ್ತೀವಿ ಅಂತ ತಿಳ್ಕೊಂಡು ನಮ್ಮ ಊರಿನಿಂದ ಬಂದಾರಂದ್ರೆ ನಮ್ ಶೇಗುಣಸಿ ಅವ್ರಿಗೆ ಒಂದ್ಸರಿ ಚಪ್ಪಾಳೆ ತಟ್ರಿ ಜೋರಾಗಿ. ಮತ್ ನಮ್ ಶೇಗುಣಸಿದ ನಾವ ಹೇಳ್ಬೇಕಲ್ರಿ, ನಮ್ ಬಳಗದವ್ರದ್ದು ನಾವ ಹೇಳ್ಬೇಕು. ನಾವು ನೀವೆಲ್ಲ ಸೇರಿ ಒಳ್ಳೆ ರೀತಿಯಿಂದ ಬದುಕಿ ಈ ಜಗತ್ತಿಗೆ ಕಲ್ಯಾಣ ಮಾಡೋಣ ಹಾಗೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತುಗಳನ್ನ ಪೂರ್ಣಗೊಳಿಸ್ತೇನೆ. ಶರಣಾರ್ಥಿ.
ಪಂಡಿತ್ಜಿ, ಇವತ್ ಇವತ್ತೇನಾಯ್ತು ಚೌಕಾದಲ್ಲಿ ನಮ್ಮ.
ಮರಜಿ.